ಬೋರಿಲ್ಲ, ನೀರಿಲ್ಲ, ಏನೇನಿಲ್ಲ. ನಮ್ದು ಯಾರು ಕೇಳೋರೇ ಇಲ್ಲ ಇಲ್ಲಿ.
ಪುರಸಭೆ ವ್ಯಾಪ್ತಿಯ ವಾರದ ಸಂತೆ ಮಾರುಕಟ್ಟೆ ನಡೆಯುವ ಪ್ರದೇಶದಲ್ಲಿ ಸೌಕರ್ಯ ಇದ್ದರೂ ಪ್ರಯೋಜನ ಇಲ್ಲ, ಸಮಸ್ಯೆಗಳಿಂದ ಮುಕ್ತಿ ಬೇಕಿದೆ ಅಂತಿದ್ದಾರೆ ವರ್ತಕರು. ಮಾನ್ವಿನಗರದಲ್ಲಿ ಪ್ರತಿ ಬುಧವಾರ ಬೆಳಿಗ್ಗೆ 7 ಗಂಟೆಯಿಂದ ರಾತ್ರಿ 8:30ರವರೆಗೆ ಸಂತೆ ನಡೆಯುತ್ತದೆ. ಆದರೆ ಸಂತೆ ಮಾರುಕಟ್ಟೆಗಿಲ್ಲ ಬೆಳಕು. ವಿದ್ಯುತ್ ಕಂಬಗಳಿಗೆ ಬೀದಿ ದೀಪವಿದ್ದರೂ ಎಷ್ಟೋ ವರ್ಷಗಳಿಂದಲೇ ಬೆಳಕು ಉರಿಯದೇ ಇರುವುದು ವಿಪರ್ಯಾಸ. ಇದರಿಂದ ವರ್ತಕರಿಗೆ ಕತ್ತಲಲ್ಲೇ ವ್ಯಾಪಾರ ಮಾಡಬೇಕಾದ ಪರಿಸ್ಥಿತಿ ನಿರ್ಮಿಸಿಕೊಟ್ಟಿದೆ ಮಾನ್ವಿ ಪುರಸಭೆ.
ಈಗ ಬೆಳಕಿಲ್ಲ, ಕತ್ಲೆ ಕುಂತಾರ. ಮತ್ತೆ ಟ್ಯಾಕ್ಸಿ ಜಾಬಸ್ ತೊಯ್ತಾರ. ಏನನ್ನ ಅಂದ್ರೆ ಏನಿಲ್ಲ ಅಂತಾರ. ಏನ್ ಮಾಡ್ಬೇಕು ನಾವು?
ಹೌದು,
ಬಾಡಿ 50 ರೂಪಾಯಿ ಕೊಡ್ರಿ ಕಂಪಲ್ಸರಿ ಅಂತಾರ. ನೀವು ಮಾರ್ರಿ, ಮಾರ್ಬೇಡ, ಹಾಳಕ್ಕೆ ಹೋಗ್ರಿ ಬಿಡ್ಲಿ.
ವ್ಯಾಪಾರ ಇರ್ಲಿ ಬಿಡ್ಲಿ,
ಅವ್ರಿಗೆ ನೋಡಿ ಮಾಲ್ ಬಿದ್ದದ. ಇನ್ನು 2,500 3,000 ಬಿಲ್ ಮಾಲ್ ಬಿದ್ದದ. ಗಿರಾಕಿ ಲೈಟ್ ಇದ್ರೆ ಗಿರಾಕಿ ಬರ್ತಾವ.
ಲೈಟ್ ಇದ್ರೆ ಇನ್ನೊಂದ್ ಸ್ವಲ್ಪ ಜಾಸ್ತಿ ಹೆಚ್ಚುಕಮ್ಮಿ ಒಂದ್ ತಾಸು ಕೊಡ್ಬೋದು.
ಎಷ್ಟು ಗಂಟೆಗೆ ಬರ್ತದೆ? 8 ಗಂಟೆ ತನಕ ಬರ್ತದೆ. ಮಂದಿ ಕತ್ಲು ಇರ್ತದ, ಮುಂದಕ್ಕೆ ಹೋಗ್ಬಿಡ್ತಾರೆ. ಹಂಗೆ ಲೈಟ್ ಇದ್ದವ್ರು ಲೈಟ್ ತಂದು ಇಟ್ಕೊಂತಾರೆ, ಇಲ್ದವ್ರು ಅಂದ್ರೆ ಏನ್ ಮಾಡ್ಬೇಕು?
पूरा अंधेरा हमारा लाइट लाइट नहीं बोले तो व्यापार नहीं, टैक्स टैक्स फुल लेते।
ಕೆತ್ತೆ ಬಂತೆ ತುಮೆ 8 ದಿನಕ್ಕೂ
हमें देखो साहब, 80 रुपीज हमारा पर वन डेज का 80 रुपीज।
80 ರೂಪಾಯಿ ಬಂತೆ.
हाँ, 80 रुपीज हमें तो देते नहीं ना दे खाली बोरे मारे देखो दे टैंक खाली टैंक देखो साहब।
ಯಾ ಪಾನಿ ಕಿ ಹೇ ಸವಲತ್ತು?
नहीं ये हमारी
ಪಾನಿ ಹೇ और ತಾರತ್ ಖಾನಾ ಭಿ ಹೇ ಕ್ಯಾ?
क्या नहीं,
ಶೌಚಾಲಯ ಇಲ್ಲ, ಹೊರಗೆ ಹೋಗ್ಬೇಕು ನೀವೆಲ್ಲ.
ಶೌಚಾಲಯ ಇಲ್ಲ, ಎಲ್ಲ ಹೊರಗೆ ಹೋಗ್ಬೇಕು. ಹುಚ್ಚ ವಯಸ್ಸು ಸಹಿತ ಮರೆಯೋದಿಲ್ಲ. ಬರೇ ಆ ಕಡೆ ನೋಡಿದಪ್ಪ ಅಂದ್ರೆ ಬರೇ ಮಲಮೂತ್ರ. ಆ ಕಡೆ ಆ ಸೈಡ್ಗೆ ನೋಡ್ರಿ, ಬರೇ ಮಲಮೂತ್ರ. ಭಾರಿ ಡೇಂಜರ್ ಇದೆ. ಏನ್ ಸರ್ ಈಗ ಕಾಂಚ್ ಸರ್ ಎಲ್ಲರೂ ಇಲ್ಲೇ ಕುಡಿತಾರ ಸರ ಎಂಡ ಎಲ್ಲ ಕಾಂಚುಗಳು ಅವ್ರನ್ನ ಸತ್ಯ ತೊಳೆದಲ್ಲ. ಬೇಕಿದ್ರೆ ಅಲ್ಲಿ ಬಾಟ್ಲುಗಳಿದೆ ಸರ್ ನೋಡ್ರಿ, ದಯಮಾಡಿ ಬಾಟ್ಲುಗಳಿದೆ ಸರ್.
ನಗರದಲ್ಲಿ 27 ವಾರ್ಡ್ಗಳಿದ್ದು 60,000ಕ್ಕೂ ಹೆಚ್ಚು ಜನಸಂಖ್ಯೆಯನ್ನ ನಗರ ಹೊಂದಿದೆ. ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಯಿಂದ ವ್ಯಾಪಾರ ವಹಿವಾಟಿಗೆ ಬರುತ್ತಾರೆ ಈ ಬುಧವಾರದ ಸಂತೆ ಮಾರುಕಟ್ಟೆಗೆ. ಪುರಸಭೆಗೆ ಹೆಚ್ಚಿನ ತೆರಿಗೆ ಸಂಗ್ರಹವಾದರೂ ಮಾರುಕಟ್ಟೆ ಅಭಿವೃದ್ಧಿ ಮಾತ್ರ ಆಗುತ್ತಿಲ್ಲ. ಸಾರ್ವಜನಿಕರಿಗೆ ಮತ್ತು ವರ್ತಕರಿಗಾಗಿ ಕುಡಿಯುವ ನೀರಿನ ಟ್ಯಾಂಕ್ ಹಾಗೂ ಶೌಚಾಲಯ ಕಟ್ಟಿಸಿ ವರ್ಷಗಳೇ ಗತಿಸಿದರೂ ಪ್ರದರ್ಶನಕ್ಕೆ ಇಡಲಾಗಿದೆ. ಲಕ್ಷಾಂತರ ರೂಪಾಯಿ ಅನುದಾನ ಪೋಲು ಮಾಡುವ ಬದಲು ಯೋಚನೆ ಮಾಡಬೇಕಿತ್ತು ಎಂಬ ಪ್ರಶ್ನೆ ಪುರಸಭೆಗೆ ಮಾಡುತ್ತಿದ್ದಾರೆ ಸಾರ್ವಜನಿಕರು.
ಎಲ್ಲ ವ್ಯವಸ್ಥೆ ಮಾಡವಲ್ರಿ, ಯಾವ್ದು ವ್ಯವಸ್ಥೆ ಮಾಡವಲ್ರಿ, ಎಲ್ಲ ಗಲೀಜ್ ಮಾಡಕತ್ಬಿಟ್ರಿ ಎಲ್ಲ ಇಲ್ಲಿ. ಅದು ಯಾರು ಹೇಳೋರು ಯಾರು ಇಲ್ಲ, ಶೌಚಾಲಯ ಇಲ್ಲ, ಯಾವ್ದಿಲ್ಲ ಇಲ್ಲಿ.
ಇಲ್ಲಿ ಶೌಚಾಲಯ ಆದ ಶೌಚಾಲಯ ವ್ಯವಸ್ಥೆ ಐತೆ, ಅಲ್ಲಿ ಕಟ್ಟಿಸಿದಾರಲ್ಲ,
ಅಲ್ಲಿ ಕಟ್ಸಿದ್ರೆ ಯೂಸ್ ಆಗವಲ್ತ ಅದು. ಮುನ್ಸಿಪಾಲ್ಟಿಗೆ ಟ್ಯಾಕ್ಸ್ ಒಂದೇ ತಗೊಂಡು ಹೋಗ್ತಾರ ಅಷ್ಟೇ, ಯಾರು ಕಟ್ಟವಲ್ರಿ ಇಲ್ಲಿ, ಮಾಡವಲ್ರಿ ಅದನ್ನ.
ಎಷ್ಟು ಕಟ್ತೀರಿ?
ವಾರಕ್ಕೆ 40 ರೂಪಾಯಿ ಕೊಡ್ತೀವಿ.
50 40?
40.
ಈಗ 50 ತಗೊಳಕತ್ತಾರಂತಲ್ಲ.
ದೊಡ್ಡ ಅಂಗಡಿಗೆ 50 ಕೊಡ್ತಾರ, ಸಣ್ಣ ಅಂಗಡಿಗೆ 40 ಕೊಡ್ತಾರ.
ಹ್ಮ್ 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 ಲೈಟ್ ಹೊತ್ತು ಬೇಕಾದ?
ಲೈಟ್ ಬೇಕು, ಬಾತ್ರೂಮ್ ಬೇಕು.
ಎಲ್ಲ ಇಲ್ಲಿ ನೋಡು ದುರಸ್ತಿ.
ಶೌಚಾಲಯ ಎಲ್ಲ ರಿಪೇರಿ ಐತೆ, ಎಲ್ಲ ಚೆನ್ನಾಗಿಲ್ಲ ಇಲ್ಲಿ. ಅದ್ರಾಗೆ ಗಲೀಜ್ ಮಾಡ್ತಾ ಇದ್ದಾರೆ. ರಾತ್ರಿ ಆಗೋಣ ಇಲ್ಲಿ ಯಾರು ವ್ಯವಸ್ಥೆ ಮಾಡಲ್ಲ. ಮಂಗಳವಾರ ದಿವಸ ನಾ ಮಾಡಿದ್ರೆ ಬುಧವಾರ ಎಲ್ಲ ಚೆನ್ನಾಗಿರ್ತದೆ.
ಹ್ಮ್ ಹ್ಮ್ ಹ್ಮ್
ಬುಧವಾರ ಯಾವ್ದು ನೋಡಿದ್ರೆ ಎಲ್ಲ ಗಲೀಜು ಇರ್ತದೆ ಬೆಳಗ್ಗೆ ನೋಡಿದ್ರೆ.
ಈಗ ಲೈಟ್ ವ್ಯವಸ್ಥೆ ಮಾಡಿದ್ರೆ 8 ಗಂಟೆ ತನಕ ವ್ಯಾಪಾರ ಮಾಡ್ಬೋದಲ್ಲ?
ಇನ್ನ ಒಂದು ಗಂಟೆ ಎಕ್ಸ್ಟ್ರಾ ಕೂಡ್ಬೋದು ನಾವು. ಮಾಡ್ಕೊಂಡು ಹೋದ್ರೆ ಒಂದು 10 ರೂಪಾಯಿ ಉಳಿತದ ಅಂಬೋದೊಂದು ಭರವಸೆ ಇರ್ತದೆ ನಮಗೆ.
ಸರಿ.
ಬೋರಿಲ್ಲ, ನೀರಿಲ್ಲ, ಏನೇನಿಲ್ಲ. ನಮ್ದು ಯಾರು ಕೇಳೋರೇ ಇಲ್ಲ ಇಲ್ಲಿ.
ಕಟ್ಸಿದಾರ? ನೀರಿನ ಟ್ಯಾಂಕ್ ಕಟ್ಸಿದಾರ?
ಎಲ್ಲ ಗಲೀಜ್. ಇಲ್ಲೆಲ್ಲ ಬಾತ್ರೂಮ್ ತುಂಬ್ಕೊಂಡಿರ್ತಾರ. ಮುಂಜಾನೆ ಬಂದು ನಾವು ಬಳಿತೀವಿ.
ಹಾ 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 ಹಾ
ಸಾಯಂಕಾಲ ಮಾತ್ರ 50 ರೂಪಾಯಿ ಬರಕ್ ಕೇಳ್ತಾರ.
ಹ್ಮ್
50 ರೂಪಾಯಿ ಕಂಪಲ್ಸರಿ ಕೊಡ್ಬೇಕು. ಮತ್ತೆ ನೆಳ್ಳಿಲ್ಲ, ಏನಿಲ್ಲ. ನಾವೇ ಬೊಂಬುಗಳು ನಡ್ಕೊಂಡು ನೆರಳು ಕಟ್ಕೊಂತೀವಿ.
ಹ್ಮ್
ಟ್ಯಾಕ್ಸಿಗೆ ಮಾತ್ರ 50 ರೂಪಾಯಿ. ಮತ್ತೆ 50 ರೂಪಾಯಿ ಕೊಟ್ರೆ 60 ರೂಪಾಯಿ ಕೊಡಂತ 50 ರೂಪಾಯಿ ಹೋಗ್ದು ಹೋಗ್ತಾರ.
ಸರಿ.
ಮಾರ್ನಿಂಗ್ ಬಂದು ಬಳಕೊಂಡ್ರೆ ಹೇಲ್ನಾಗ ಮಾತ್ರ ಕುಂತ್ಕೋಬೇಕು ನಾವು. ಕಾಯಿಪಲ್ಲೆ ಹೆಂಗ್ ಹೋಯ್ತಾರ ಜನ?
ಅಲ್ಲ, ಈಗ ಅಲ್ಲಿ ಟ್ಯಾಂಕ್ ಕಟ್ಸಿದಾರಲ್ಲ, ಅದಕ್ಕೆ ನೀರಿನ ಸಪ್ಲೈ ಮಾಡಾರೇನಮ್ಮ?
ನೀರಿಲ್ಲ, ನೀರಿಲ್ಲ.
ನೀರಿಲ್ಲ ಅಲ್ಲಮ್ಮ?
ನೀರಿಡು ಸುಮ್ಮನೆ ನೋಡಕ್ಕೆ ಟ್ಯಾಂಕ್.
ಹ್ಮ್ ಹ್ಮ್ ಹ್ಮ್
ಬೋರಿಲ್ಲ, ನೀರಿಲ್ಲ, ಏನೇನಿಲ್ಲ. ನಮ್ದು ಯಾರು ಕೇಳೋರೇ ಇಲ್ಲ ಇಲ್ಲಿ.
ಹ್ಮ್.
ಏನ್ರಿ ನಮ್ದು ಏನ್? ನಾವೇ ಒದ್ದಾಡ್ಬೇಕು, ನಾವೇ ಸಾಯ್ಬೇಕು, ನಾವೇ ಹೋಗ್ಬೇಕು. ನೆಳ್ಳಿಲ್ಲ, ಗಂಡ್ಮಕ್ಳೆಲ್ಲ ಸಾಯ್.
ಒಟ್ಟಾರೆಯಾಗಿ ಮಾನ್ವಿ ಪುರಸಭೆಯ ನಿರ್ಲಕ್ಷ್ಯದಿಂದ ಇತ್ಯಾದಿ ಮೂಲ ಸೌಕರ್ಯಗಳಿಲ್ಲದೆ ವ್ಯಾಪಾರಿಗಳು, ಸಾರ್ವಜನಿಕರು ಸಂಕಷ್ಟ ಎದುರಿಸುತ್ತಿದ್ದಾರೆ. ಇನ್ನಾದರೂ ಪುರಸಭೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಬೆಳಕು, ನೀರು, ಶೌಚಾಲಯ ಸಾರ್ವಜನಿಕರ ಬಳಕೆ ಮಾಡುವಲ್ಲಿ ಮುಂದಾಗುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ.